ಗಂಗಾವತಿ ನಗರದ ಹದಿನಾರನೇ ವಾರ್ಡಿನ ಬಸವೇಶ್ವರ ಆಯಿಲ್ ಮಿಲ್ ಹತ್ತಿರ ಭಾವೈಕ್ಯತೆ ಗಜಾನನ ಸಮಿತಿ ಹಾಗೂ ಗೋಪಿ ರಕ್ತ ಭಂಡಾರ ಇವರ ಸಂಯುಕ್ತ ಆಶ್ರಯದಲ್ಲಿ ನಾಲ್ಕನೇ ವರ್ಷದ ಗಜಾನನೋತ್ಸವ ನಿಮಿತ್ತ ರಕ್ತದಾನ ಶಿಬಿರದಲ್ಲಿ ಗಂಗಾವತಿಯ ನಿಕಟಪೂರ್ವ ಶಾಸಕರಾದ ಪರಣ್ಣ ಮುನವಳ್ಳಿ ಅವರು ಭಾಗವಹಿಸಿ ಮಾತನಾಡುತ್ತಾ, ಭಾವೈಕ್ಯತೆ ಗಜಾನನ ಸಮಿತಿಯವರು ರಕ್ತದಾನ ಶಿಬಿರವನ್ನ ಹಮ್ಮಿಕೊಂಡಿದ್ದು ಅತ್ಯಂತ ಶ್ಲಾಘನೀಯ ಕಾರ್ಯ. ತುರ್ತು ಸಂದರ್ಭದಲ್ಲಿ ಜೀವರಕ್ಷಕವಾದ ರಕ್ತ ಅವಶ್ಯಕವಾಗಿರೋದ್ರಿಂದ ಸುಮಾರು ಅರವತ್ತು ಯುವಕರು ರಕ್ತದಾನ ಮಾಡಿ ಇನ್ನೊಬ್ಬರ ಜೀವವನ್ನ ಉಳಿಸುವುದರ ಜೊತೆಗೆ ರಕ್ತದಾನದಿಂದ ದೇಹದಲ್ಲಿ ಪುನಃ ಹೊಸ ರಕ್ತ ಪಡೆಯುವುದರ ಜೊತೆಗೆ ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳುತ್ತಿರುವುದು ಅತ್ಯಂತ ಸಂತೋಷಕರವಾದ ವಿಷಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಹಿರಿಯರಾದ ಅಕ್ಕಿ ಕೊಟ್ರಪ್ಪ, ಡಾಕ್ಟರ್ ಎಸ್ಬಿ ಹಂದ್ರಾಳ, ಭಾವೈಕ್ಯತೆ ಗಜಾನನ ಸಮಿತಿಯ ಅಧ್ಯಕ್ಷರಾದ ಅಕ್ಕಿ ಆನಂದ್, ನಗರಸಭಾ ಸದಸ್ಯ ರಾಜ್ ಮಹಮ್ಮದ್, ಇನ್ನರ್ ವೀಲ್ ಕ್ಲಬ್ನ ಕಾರ್ಯದರ್ಶಿ ಅಸ್ಮಾ ಫರೀನ್, ಡಾಕ್ಟರ್ ಅಬ್ದುಲ್ ಕರೀಂ ಸೇರಿದಂತೆ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಶರಣಪ್ಪ, ಗಂಗಾವತಿ.
ಜೊತೆಗೆ ಒಂದು ಮಾತನ್ನು ಹೇಳೋದಾದರೆ, ಈಗಾಗಲೇ ನಾಲ್ಕನೇ ವರ್ಷ, ಅದರಲ್ಲೂ ನಮ್ಮ ಆನಂದ್ ಅಕ್ಕಿಯವರು ವಿಶೇಷವಾಗಿ ಅವರ ಪ್ರೀತಿಯ ಸ್ನೇಹಿತನಾದ ದಾದಾ ಸಾಹೇಬರ ಒಂದು ಸ್ಮರಣಾರ್ಥವಾಗಿ ಕಾರ್ಯಕ್ರಮ ನಡೀತಾ ಇರೋದು ಸಹಿತ ಭಾಳ ಸಂತೋಷ. ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಹಿರಿಯರಾದಂಥ ಕೊಟ್ರಪ್ಪ ಅಕ್ಕಿಯವರು, ಡಾಕ್ಟರ್ ಹಂದ್ರಾಳ್ ಅವರು, ಎಲ್ಲ ಗಣ್ಯರೇ ಮತ್ತು ಸ್ನೇಹಿತರೇ, ಆನಂದ್ ಅಕ್ಕಿಯವರೇ, ನಿಜವಾಗಿ ಅಂದರೆ ಒಂದು ಸಂಸ್ಕೃತಿ, ಒಂದು ಸಂಪ್ರದಾಯ, ಒಂದು ಪರಂಪರೆಯನ್ನು ಹೊಂದಿದಂಥ ಶ್ರೀ ಗಣೇಶೋತ್ಸವ ವಿಜೃಂಭಣೆಯಿಂದ ಇವತ್ತು ಒಂಬತ್ತನೇ ದಿನಕ್ಕೆ ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ ಹನ್ನೊಂದು ದಿವಸಕ್ಕೆ, ಐದು ದಿವಸಕ್ಕೆ ಈಗಾಗಲೇ ಅನೇಕ ಗಣೇಶಗಳು ಸಹಿತ ವಿಸರ್ಜನೆ ಆಗಿದೆ. ಒಂದು ಸಂಸ್ಕೃತಿಯ ಭಾವ ಇವತ್ತು ಬಾಲ್ ಗಂಗಾಧರ್ ತಿಲಕರ ಒಂದು ದೊಡ್ಡ ಕಲ್ಪನೆ ಹೊತ್ಕೊಂಡು ಇವತ್ತು ಶ್ರೀ ಗಣೇಶೋತ್ಸವ ಇಡೀ ರಾಷ್ಟ್ರದಲ್ಲಿ ಆಚರಣೆ ಮಾಡುವಂಥ ಒಂದು ಪವಿತ್ರ ಕಾರ್ಯ ನಡೀತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಅದರಾಗಿ ಅದರಲ್ಲಿ ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಈ ಒಂದು ಭಾವೈಕ್ಯತೆಯ ಒಂದು ಸಂಕೇತವಾಗಿ ಇವತ್ತೇನು ಸ್ನೇಹಿತರಾದಂಥ ದಾದಾ ಸಾಹೇಬರು ಒಂದೂವರೆ ತಿಂಗಳಿಂದ ನೋಡಿ ಅವರು ಪ್ರತಿ ಸ ನಾಲ್ಕು ವರ್ಷನೂ ಸಹಿತ ಗಣೇಶೋತ್ಸವ ಸಂದರ್ಭದಲ್ಲಿ ಭಾಗವಹಿಸಿ ವಿಸರ್ಜನೆ ಆಗೋ ತನಕನೂ ಸಹಿತ ಒಳ್ಳೆಯ ಕಾರ್ಯವನ್ನು ಮಾಡಿದಂಥ ವ್ಯಕ್ತಿ. ಇದು ಭಗವಂತನ ನಿರ್ಣಯನೇ ನೋಡಿ. ಭಾವೈಕ್ಯತೆ ಅನ್ನೋದು ಇದಕ್ಕೆ ಯಾವುದೇ ಒಂದು ಹಬ್ಬ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದು ಅನ್ನುವಂಥ ಭಾವನೆ ತೋರಿಸುವಂಥ ದಾದಾ ಸಾಹೇಬಿಗೂ ಸಹಿತ ನಾವು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುವಂಥ ಒಂದು ಕೆಲಸ ಮಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಆನಂದಕ್ಕಿಯವರು ಸಹಿತ ಅನೇಕ ಕಾರ್ಯಕ್ರಮ ಮಾಡುವ.